ಹೊಯ್ಸಳರ ಆಳ್ವಿಕೆಯ ನಾಡಾಗಿರುವ ಹಾಸನ ಜಿಲ್ಲೆ ಅವರ ಕಾಲದಲ್ಲಿ ನಿರ್ಮಾಣ ಆಗಿರುವ ಅನೇಕ ದೇವಾಲಯಗಳ ಮೂಲಕವೇ ಅವರ ನೆನಪನ್ನ ಅಚ್ಚಳಿಯದಂತೆ ಉಳಿಸಿದೆ. ಇದಕ್ಕೆ ವಿಶ್ವದ ಪಾರಂಪರಿಕ ಪಟ್ಟಿಗೆ ಸೇರಿದ belur ಹಳೆಬೀಡು ದೇವಾಲಯಗಳೇ ಸಾಕ್ಷಿ. ಆದರೆ ಇವುಗಳ ಹೊರತಾಗಿ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದ ಇನ್ನೂ ಅದೆಷ್ಟೋ ದೇವಾಲಯಗಳು ನಶಿಸಿ ಹೋದ್ರೆ ಇನ್ನು ಕೆಲವು ದೇವಾಲಯಗಳು ಅಭಿವೃದ್ಧಿ ಕಾಣದೆ ಮರೀಚಿಕೆಯಾಗಿವೆ. ಹೌದು, ಇದಕ್ಕೆ ಉದಾಹರಣೆ ಎಂಬಂತೆ ಹಾಸನ ತಾಲೂಕಿನ ಸಾಲ್ಗಾಮೆ ಹೋಬಳಿ ಯಲಗುಂದ ಗ್ರಾಮದಲ್ಲಿ ಹೊಯ್ಸಳರ ಕಾಲದಲ್ಲಿ ಜೀವ ಪಡೆದು ಗಾಳಿ ಮಳೆ ನಡುವೆಯೂ ಬೇಡಿ ಬಂದ ಭಕ್ತರಿಗೆ ಆಶೀರ್ವಾದ ನೀಡುತ್ತಾ ಅವರ ಕಷ್ಟ ಸುಖಗಳಿಗೆ ಕಾದು ಕುಳಿತಿದ್ದೇನೆ. ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಾಲಯದಲ್ಲಿ ಶಕ್ತಿಶಾಲಿ ಈಶ್ವರ ಕೆರೆ ದಡದಲ್ಲಿ ಕುಳಿತು ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನ ಕಾಯುವ ಸಲುವಾಗಿ ನೆಲೆಸಿದ್ದಾರೆ. ಐತಿಹಾಸಿಕ ದೇವಾಲಯ ಆದರೂ ಅಭಿವೃದ್ಧಿ ಕಾಣದೆ ಹಾಳು ಹಂಪಿಯಂತಾಗಿದೆ. ದೇವಾಲಯಕ್ಕೆ ಇದೀಗ ಗ್ರಾಮಸ್ಥರೆಲ್ಲರೂ ಸೇರಿ ಮರುಜೀವ ತುಂಬಿದ್ದಾರೆ.
ಯಲಗುಂದ ಈಶ್ವರ ದೇವಾಲಯ ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿದ್ದು ಹೊಯ್ಸಳರ ಕಾಲದಲ್ಲಿ ಸ್ಥಾಪನೆಯಾಗಿತ್ತು. ಇದು ಪುರಾತನ ಕಾಲದಿಂದಲೂ ಪೂಜೆ ಪುನಸ್ಕಾರಗಳಿಂದ ನೆರವೇರ್ತಾ ಇದೆ. ನಮ್ಮ ತಾತ ಮುತ್ತಾಂದಿರು ಕೂಡ ಪೂಜೆ ಪುನಸ್ಕಾರ ಮಾಡ್ಕೊಂಡು ಬರ್ತಾ ಇದ್ರು. ಇತ್ತೀಚೆಗೆ ಸುಮಾರು 10 ವರ್ಷದಿಂದ ಈಚೆಗೆ ಇದು ಸಂಪೂರ್ಣ ಶಿಥಿಲಗೊಂಡು ಬೀಳೋ ಸ್ಥಿತಿಗಿತ್ತು. ಇತ್ತೀಚೆಗೆ ನಾವು ಊರವರೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ಧರ್ಮಸ್ಥಳ ಟ್ರಸ್ಟು ಮತ್ತು ಯಲಗುಂದ ಗ್ರಾಮಸ್ಥರು ಸೇರಿ ಸುಮಾರು 40ರಿಂದ 45 ಲಕ್ಷ ಹಣ ಖರ್ಚು ಮಾಡಿ ಜೀರ್ಣೋದ್ಧಾರ ಮಾಡಿದ್ದೀವಿ. ಇದೇ ತಿಂಗಳ ಫೆಬ್ರವರಿ 18 ಮತ್ತು 19ನೇ ತಾರೀಕು 24ನೇ ಇಸ್ವಿನಲ್ಲಿ ಮರು ಕಳಸ ಸ್ಥಾಪನೆ ಮಾಡ್ತಾಯಿದ್ದೀವಿ, ಲೋಕಾರ್ಪಣೆ ಮಾಡ್ತಾಯಿದ್ದೀವಿ. ಹಾಗಾಗಿ ಇದನ್ನು ಸಂಪೂರ್ಣ ಶಿಥಿಲಗೊಂಡಿದ್ದನ್ನು ಜೀರ್ಣೋದ್ಧಾರ ಮಾಡಿ ಅಚ್ಚುಕಟ್ಟಾಗಿ ಮಾಡಿ ಇದನ್ನು ಹಳೇ ದೇವಸ್ಥಾನನ ನಾವು ಉಳಿಸ್ತಕ್ಕಂಥ ಕೆಲಸನ ಇವಾಗ ಕಾರ್ಯಗತ ಮಾಡ್ಕೊಂಡಿದ್ದೀವಿ. ಸರ್ಕಾರದಿಂದ ಯಾವುದಿಲ್ಲ, ನಾವು ಧರ್ಮಸ್ಥಳ ಟ್ರಸ್ಟಿಂದ 20 ಲಕ್ಷ ಅನುದಾನ ಕೊಟ್ಟಿದ್ದಾರೆ. ಅವರೇ ನಾವು ಊರಿಂದ 13 ಲಕ್ಷ ಊರಿಂದ ಕೊಟ್ಟು ಉಳಿದಂಥ ಕಾರ್ಯಗಳಿಗೆ 7ರಿಂದ 8-10 ಲಕ್ಷ ಸುತ್ತ ಕಾಂಪೌಂಡ್ ವ್ಯವಸ್ಥೆ ಮಾಡಿದ್ದೀವಿ, ನೀರಿನ ವ್ಯವಸ್ಥೆ ಮಾಡಿದ್ದೀವಿ, ದೇವಸ್ಥಾನ ಸುತ್ತ ಅಚ್ಚುಕಟ್ಟಾಗಿ ಇಂಟರ್ಲಾಕ್ ಹಾಕಿದ್ದೀವಿ. ಯಾವುದೇ ವ್ಯವಸ್ಥೆ ಕುಂದುಕೊರತೆ ಇಲ್ದಂಗೆ ದೇವಸ್ಥಾನಕ್ಕೆ ಸುವ್ಯವಸ್ಥಿತವಾದಂಥ ಒಂದು ದೇವಸ್ಥಾನನ ಅಭಿವೃದ್ಧಿ ಮಾಡಿದ್ದೀವಿ.
ಸಂಪೂರ್ಣ ಶಿಲಾವಸ್ಥೆಯಲ್ಲಿದ್ದ ದೇವಾಲಯ ಕಂಡು ಗ್ರಾಮಸ್ಥರು ಅದನ್ನ ಉಳಿಸಿಕೊಳ್ಳುವ ಸಲುವಾಗಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ದೇವಾಲಯಕ್ಕೆ ಇದೀಗ ಮರುಜೀವ ತುಂಬಿದ್ದು, ಶಿಲೆಗಳಿಂದ ನಿರ್ಮಾಣ ಆಗಿರುವ ದೇವಾಲಯ ಇದೀಗ ನೋಡುಗರ ಕಣ್ಮನ ಸೆಳೆಯುವಂತಿದೆ. ಇದೇ ಫೆಬ್ರವರಿ 18ರ ಭಾನುವಾರ ದೇವಾಲಯದ ಜೀರ್ಣೋದ್ಧಾರ ಕಾರ್ಯವನ್ನ ಗ್ರಾಮಸ್ಥರು ಹಮ್ಮಿಕೊಂಡಿದ್ದು, ವಿವಿಧ ಮಠಾಧೀಶರು, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಜೀರ್ಣೋದ್ಧಾರಕ್ಕೆ ಸಿದ್ಧವಾಗಿದೆ.
ಕೆರೆ ದಡದಲ್ಲಿ ದೇವಾಲಯ ನಿರ್ಮಿಸಿ ಸುತ್ತಲೂ ಹೊಯ್ಸಳರ ಕಾಲದ ಇತಿಹಾಸ ಸಾರುವ ಶಿಲಾಶಾಸನದ ಜೊತೆ ಸ್ವಚ್ಛಂದ ಪರಿಸರದ ನಡುವೆ ತಲೆ ಎತ್ತಿರುವ ದೇವಾಲಯದ ಪಕ್ಕದಲ್ಲೇ ಐತಿಹಾಸಿಕ ಕಲ್ಯಾಣಿ ಕೂಡ ಇದೆ. ಸುಮಾರು 1 ಹೆಕ್ಟೇರ್ ವಿಸ್ತಾರವಾದ ಜಾಗದಲ್ಲಿ ದೇವಸ್ಥಾನದ ಸುತ್ತಲೂ ಕಾಂಪೌಂಡ್, ನೆಲಹಾಸಿಗೆ ಕಲ್ಲು ಚಪ್ಪಡಿ ಹಾಗೂ ದೇವಸ್ಥಾನದ ಆವರಣದಲ್ಲಿ ಹೊಯ್ಸಳರ ಕಾಲದ ಶಿಲಾಶಾಸನಗಳು, ವೀರಕಲ್ಲು, ಆಂಜನೇಯ ಹಳೆಯ ಮೂರ್ತಿ, ವಿಶ್ರಾಂತಿಗೆ ಕಲ್ಲು ಬೆಂಚ್ಗಳು ಮತ್ತು ನೀರಿನ ವ್ಯವಸ್ಥೆ ಮಾಡಲಾಗಿದೆ.
ಇದೇ ತಿಂಗಳು ಸೋಮವಾರ ಭಾನುವಾರ ಜೀರ್ಣೋದ್ಧಾರ ಕಾರ್ಯಕ್ರಮ ಇದೆ. ಭಾನುವಾರ ಸಂಜೆ 6 ಗಂಟೆಗೆ ಗಂಗಾ ಪೂಜೆ, ಹಸು ಕರು ಪೂಜೆ, ಕಳಸ ಸ್ಥಾಪನೆ ಮಾಡಿ ಸಂಜೆ ರಾತ್ರಿ 7:30ರಿಂದ ರಾತ್ರಿ 1 ಗಂಟೆಗೆ ಹೋಮ ಪ್ರತಿಷ್ಠಾಪನೆ ಇದೆ. ಮತ್ತು ಬೆಳಿಗ್ಗೆ ಅದೇ 101 ಕುಂಭಾಭಿಷೇಕ ಶ್ರೀಗಳ ಸಮ್ಮುಖದಲ್ಲಿ ಹಾಗೂ ಶಾಸಕರಾದ ಸ್ವರೂಪವರ ಸಮ್ಮುಖದಲ್ಲಿ ಸ್ವಾಮಿಯವರ ಉತ್ಸವದೊಂದಿಗೆ ಊರಿನ ಹಿಂಬ ಸುತ್ತಮುತ್ತ ಮೆರವಣಿಗೆ ಬಂದು ಕಳಸ್ಥಾಪನೆ ಮಾಡಿ ಕುಂಭಾಭಿಷೇಕದ ಮಹೋತ್ಸವವನ್ನು ಸಹ ಇಟ್ಕೊಂಡಿದ್ದೀವಿ. ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಸಹ ಎಲ್ಲರೂ ಸಹ ಇಲ್ಲಿಗೆ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಂದು ಹಳ್ಳಿ ಜನಗಳು ಸಹ ಬಂದು ಹೋಗಕ್ಕೆ ಪ್ರತಿಯೊಬ್ಬರಿಗೆಲ್ಲ ನಾವು ಪ್ರಚಾರ ಮಾಡಿದ್ದೀವಿ. ಈ ಒಟ್ಟು ಇಲ್ಲಿ ಈ ಇಂಟರ್ಲಾಕ್ ಕಲ್ಲನ್ನು ಸಹ ಶಾಸಕರು ಹಾಕಿಕೊಟ್ಟಿದ್ದಾರೆ. ಕಾಂಪೌಂಡಿಗೆ ಸಹ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಅವರು ಶಾಸಕರು. ಶ್ರೀಗಳಿಂದ ಕಳಸ್ಥಾಪನೆ ನಡೀತಾ ಇದೆ. ಆ ಊರಿನ ಗ್ರಾಮಸ್ಥರುಗಳೆಲ್ಲ ಸಹಾಯ ಮಾಡ್ತಾ ಇದ್ದಾರೆ. ಅವರು ಸಹ ಊರಿಗೆ ಬಂದು ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಸಹ ನಮ್ಮ ಜೊತೆಯಲ್ಲಿ ಸಹಕರಿಸ್ತಾ ಇದ್ದಾರೆ. 101 ಕುಂಭಾಭಿಷೇಕವೂ ಇದೆ. ಊಟದ ವ್ಯವಸ್ಥೆ ಇದೆ. ಬೆಳಗ್ಗೆ ರಾತ್ರಿ ಭಾನುವಾರ ಊಟದ ವ್ಯವಸ್ಥೆ, ಬೆಳಗ್ಗೆ ತಿಂಡಿ ವ್ಯವಸ್ಥೆ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆ ಸಹ ಇದೆ. ಹಾಗೂ ಎಲ್ಲ ನಮ್ಮ ಸೇವಾರ್ಥದಾರರುಗಳು ಸಹ ನಮಗೆ ಸಪೋರ್ಟ್ ಕೊಟ್ಟು ಸಹಕರಿಸಿ ದೇವಸ್ಥಾನದ ಪ್ರಾರಂಭೋತ್ಸವಕ್ಕೆ ಭಾರಿ ಸಪೋರ್ಟ್ ಮಾಡಿ ನಮಗೆ ಸಂತೋಷ ತಂದು ಕೊಡ್ತಾ ಇದ್ದಾರೆ.
ಇನ್ನು ಈ ದೇವಾಲಯದ ಇತಿಹಾಸ ಹೇಳುವುದಾದ್ರೆ, ಯಲಗುಂದ ಗ್ರಾಮವು ಹೊಯ್ಸಳರ ರಾಜ್ಯದ ಒಂದು ಭಾಗವಾಗಿದ್ದು, ಆಗ ನೀರ್ಗುಂದ ನಾಡು ಎಂಬ ಆಡಳಿತ ವಿಭಾಗಕ್ಕೆ ಸೇರಿತ್ತು. ಹೊಯ್ಸಳ ದೊರೆ ವಿಷ್ಣುವರ್ಧನನ ಆಡಳಿತ ಕಾಲದ ಕೇತೆಯ ನಾಯಕ ಎಂಬಾತನು ಇಲ್ಲಿನ ಹೆಗ್ಗಡಿಯಾಗಿದ್ದು, ಅವನ ಪತ್ನಿ ಚಿಕ್ಕಿ ಅಬ್ಬಿಯು ಇಲ್ಲಿನ ಹೆಗ್ಗಡತಿಯಾಗಿದ್ಲು. ಇವರಿಗೆ ಶಾಂತಲಿ ಎಂಬ ಮಗಳಿದ್ದಳು. ಈಕೆಯನ್ನ ಪ್ರಸಿದ್ಧ ಹೊಯ್ಸಳ ದೊರೆ ವಿಷ್ಣುವರ್ಧನನು ವಿವಾಹವಾಗಿದ್ದನು. ಈಕೆಯ ಬಗ್ಗೆ ಹೆಚ್ಚು ಜನರಿಗೆ ತಿಳಿದಿಲ್ಲದ ಕಾರಣ ಇವಳನ್ನ ವಿಷ್ಣುವರ್ಧನನ ಪಟ್ಟದ ರಾಣಿ, ನಾಟ್ಯರಾಣಿ ಶಾಂತಲಿ ಎಂದು ತಿಳಿದಿರುವುದು ಉಂಟು. ಆದರೆ ಈಕೆ ವಿಷ್ಣುವರ್ಧನನ ಪಟ್ಟದ ರಾಣಿ ಶಾಂತಲಾ ದೇವಿಯಲ್ಲ. ಅವರಿಬ್ಬರು ವಿಷ್ಣುವರ್ಧನನಿಗೆ ಒಂದೇ ಹೆಸರಿನ ಇಬ್ಬರು ಪತ್ನಿಯರಾಗಿದ್ರು ಎಂಬುದನ್ನ ಖಚಿತವಾಗಿ ಶಾಸನಗಳಲ್ಲಿ ಚಿಕ್ಕ ಶಾಂತಲೆ ದಾಖಲಿಸಿವೆ. ಚಿಕ್ಕ ಶಾಂತಲೆಯೇ ಯಲಗುಂದ ಪ್ರಾಂತ್ಯದ ಆಡಳಿತ ನಿರ್ವಹಿಸುತ್ತಿದ್ದಳು. ಈ ಚಿಕ್ಕ ಶಾಂತಲೆಗೆ ಬೊಪ್ಪಲೆ ಎಂಬ ಮಗಳಿದ್ದಳು. ಕಾರಣಾಂತರಗಳಿಂದ ಈ ತಾಯಿ ಮಕ್ಕಳಿಬ್ಬರು ಮೃತರಾದರು. ಆಗ ಅವರುಗಳ ಶ್ರಾದ್ದದ ನಿಮಿತ್ತ ಅಂದಿನ ಪದ್ಧತಿಯಂತೆ ಹೆಗ್ಗಡತಿ ಚಿಕ್ಕಮ್ಮಬ್ಬಿಯ ಈ ಯಲಗುಂದದಲ್ಲಿ ಶಿವಭಕ್ತಯಾಗಿದ್ದರಿಂದ ಈಶ್ವರ ದೇವಾಲಯದ ಕಟ್ಟಿಸಿದಳು ಎಂಬ ಪ್ರತೀತಿ ಇದೆ. ಈ ಎಲ್ಲ ಐತಿಹಾಸಿಕ ವಿಚಾರಗಳಲ್ಲೂ ದೇವಾಲಯ ನಿರ್ಮಾಣ ಶಾಸನದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಿದೆ.
ಇದು ಸ್ಥಾಪನೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇರೋದು. ಹಿಂದಿನ ಹಳೇ ರೀತಿ ದೇವಸ್ಥಾನ ಆಗಿತ್ತು. ಅದರಲ್ಲಿ ಈಶ್ವರ ದೇವಸ್ಥಾನ ಅಂತೇಳಿ ಇತ್ತು. ಅವರೊಬ್ಬರು ಭಗವಂತ ಪರಮಾತ್ಮ ಅವ್ರನ್ನೇ ಹೆಸರಿನಲ್ಲಿ ಈಶ್ವರನ ಒಬ್ಬನ ಕಳಿಸ್ಬಿಟ್ಟು ಅವರ ಜನ ಅಭಿಪ್ರಾಯದಿಂದ ಎಲ್ಲ ಕೂಡಿಸಿ ಮಾಡಿ ಅವನು ಪ್ರಯತ್ನದಿಂದ ಎಲ್ಲ ಇದನ್ನು ಭಾರಿ ಪ್ರಯತ್ನ ಮಾಡಿ ಈಶ್ವರ ದೇವಸ್ಥಾನ ಕಟ್ಟಿದ್ದಾರೆ. ಅದೇ ಈಶ್ವರನ ಮೇಲೆ ಭಗವಂತ ಪರಮಾತ್ಮ ಅಂತ ಈಶ್ವರನ ಅದೇ ಈಶ್ವರನ ಅವ್ರನ್ನೇ ಆ ವ್ಯಕ್ತಿನ ಅಂಥ ವ್ಯಕ್ತಿನ ಆ ರೀತಿಯಿಂದ ಈಶ್ವರನ ಅಂತ ಅಂದರೆ ವ್ಯಕ್ತಿನ ಕಳಿಸ್ಕೊಟ್ಟು ಅವನು ಸಾಧನೆ ಮಾಡಿ ಇಲ್ಲ ಈಶ್ವರನ ಅದನ್ನು ಭಗವಂತ ಪರಮಾತ್ಮನಿಂದ ಅದು ಕಟ್ಟಿ ಈಗ 18-19ರಲ್ಲಿ ಅದನ್ನು ಈಗ ಅದು ಉದ್ಘಾಟನೆ ಆಗ್ತಾ ಇದೆ. ಹೇಳೋ ನಮ್ಮೂರಿಗೆ ಒಂದು ಇದು ಒಂದು ಕಲೆ ಬಂದಂಗೆ ಆಗಿದೆ. ಅವರು ಎಲ್ಲ ಹಾಳು ಬಿದ್ದೋಗಿತ್ತು, ಆಮೇಲೆ ಮಠ ಹಾಳು ಬಿದ್ದೋಗಿತ್ತು, ಮಠ ಆಯಿತು, ದೇವಸ್ಥಾನ ಆಗಿದೆ. ಈಗ ಇನ್ನು ಮುಂದೆ ಎಲ್ಲ ಜನಗಳು ಪ್ರೋತ್ಸಾಹ ಕೊಟ್ಟು ಇನ್ನೂ ಚೆನ್ನಾಗಿ ದೇವಸ್ಥಾನ ಇದೆ, ಇನ್ನು ಇದು ಬಾಯಿ ಇದಿದೆ, ಅದು ಆಗ್ತಾ ಇದೆ. ಇನ್ನು ಮುಂದೆ ಎಲ್ಲ ಜನಗಳೆಲ್ಲ ಪ್ರೋತ್ಸಾಹ ಕೊಟ್ಟು ಮಾಡಬೇಕು ಅಂತೇಳಿ ನನ್ನ ಪ್ರಾರ್ಥನೆ ಹೇಳ್ತಾ ಇದ್ದೀನಿ.
ಅಂದಿನ ಹೊಯ್ಸಳ ಸಾಂಸ್ಕೃತಿಕ ಪರಂಪರೆಯನ್ನ ನೆಪವನ್ನ ಹೊತ್ತು ಇಂದು ಜೀರ್ಣೋದ್ಧಾರಕ್ಕೆ ಸಿದ್ಧಗೊಂಡಿರುವ ಈ ದೇವಾಲಯದ ಪುನರ್ ನಿರ್ಮಾಣವನ್ನ ಮಾಡಬೇಕಾದ ದೇವಾಲಯದ ಜೊತೆ ಈ ಊರಿನ ಆಧ್ಯಾತ್ಮಿಕ ಮೌಲ್ಯಗಳನ್ನ ಕೂಡ ಉಳಿಸಿಕೊಳ್ಳಬೇಕಾಗಿರುವುದು ಎಲ್ಲರ ಆದ್ಯ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಶೈವ ಪರಂಪರೆಯ ಭಕ್ತರು, ಆಧ್ಯಾತ್ಮಿಕ ಜೀವಿಗಳು ಆದ ಎಲ್ಲ ಭಕ್ತ ವೃಂದರಿಂದ ಈ ಇತಿಹಾಸ ಪ್ರಸಿದ್ಧ ಶ್ರೀ ಈಶ್ವರ ದೇವಸ್ಥಾನದ ಪುನಃ ಪ್ರತಿಷ್ಠಾಪನಾ ಕಾರ್ಯದ ಮೂಲಕ ಮುಂದಿನ ತಲೆಮಾರಿಗೂ ದೇವಾಲಯ ಹಾಗೂ ಗ್ರಾಮದ ಇತಿಹಾಸವನ್ನ ತಿಳಿಸುವ ಕಾರ್ಯ ಎಲ್ಲರಿಂದಲೂ ಆಗಿದೆ ಎನ್ನುವುದೇ ನಮ್ಮೆಲ್ಲರ ಮನಸ್ಸಿಗೆ ನೆಮ್ಮದಿ.